ಸೊ ಇವತ್ತು ಒಂದು ವಿಶೇಷವಾದ ಕ್ಷಣ. Pritvi ambar ಅವರ ಸಾಕಷ್ಟು ಸಿನಿಮಾಗಳ ಬಗ್ಗೆ ನಾವು ಮಾತಾಡಿದೀವಿ, ಆದ್ರೆ ಇವತ್ತು ನಾವು ಮಾತಾಡ್ತಾ ಇರೋದು pritvi ambar ಅವರು ನಟಿಸಿರುವಂತಹ ಸಿನಿಮಾದ ಪ್ರೊಡಕ್ಷನ್ ಹೌಸ್ ಬಗ್ಗೆ. ಆ, ಇವತ್ತು ನಾವೆಲ್ಲರೂ ಬಹಳ ಹೆಮ್ಮೆಯಿಂದ ಕನ್ನಡಿಗರು ಒಂದು ಯಶಸ್ಸನ್ನ ಕೊಂಡಾಡ್ತಾ ಇದ್ದೀವಿ. ಭಾರತದಾದ್ಯಂತ, ವಿಶ್ವದಾದ್ಯಂತ ಯಶಸ್ಸನ್ನ ಕೊಂಡಾಡ್ತಾ ಇದ್ದೀವಿ. ಆ ಯಶಸ್ಸು ಇತ್ತೀಚೆಗೆ ನಮ್ಮ ಕನ್ನಡಕ್ಕೆ ತಂದುಕೊಟ್ಟಂತ ಕೀರ್ತಿ ಇರೋದು ನಮ್ಮ Rocky Bhai, rocking star Yash ಸರ್ಗೆ. ಸೊ ಅಂಥ ಯಶಸ್ಸನ್ನ ಕನ್ನಡಿಗರಿಗೆ ಕೊಡುಗೆಯಾಗಿ ಕೊಟ್ಟಂತ ಜನ್ಮದಾತರು yash ಸರ್ ಅವರ ತಂದೆ ತಾಯಿ ಪುಷ್ಪಾ ಮೇಡಮ್ ಹಾಗೂ ಅರುಣ್ ಸರ್ ಅವರು. ಮಗ ಅಷ್ಟೇ ಅಲ್ಲ, ತನ್ನ ಜೊತೆ ಬೆಳೆದಂತ ಎಷ್ಟೋ ಹುಡುಗರನ್ನ ಒಟ್ಟಿಗೆ ಬೆಳೆಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಹಜವಾಗಿ ತಂದೆ ತಾಯಿ ನಮ್ಮ ಮಕ್ಳು ಬೆಳೆದ್ರೆ ಸಾಕಪ್ಪ ಅಂತ ಅನ್ಕೊಳ್ಳುವಂತ ಜಗದಲ್ಲಿ, ಅಂತ ಯುಗದಲ್ಲಿ ಇಲ್ಲ, ಬೇರೆಯವ್ರ ಮಕ್ಳನ್ನು ಬೆಳೆಸೋಣ ಅಂತ ಹೇಳಿ ಹೊಸತನವನ್ನ, ಹೊಸಬರನ್ನ, ಹೊಸ ಟೆಕ್ನಿಷಿಯನ್ಸ್ ಅನ್ನ ಬೆಳೆಸುವಂತ ನಿಟ್ಟಿನಲ್ಲಿ ಅವರಿಬ್ರು ಸೇರಿ ಒಂದು ಪ್ರೊಡಕ್ಷನ್ ಹೌಸ್ ಅನ್ನ ಕಟ್ಟಿಕೊಂಡು ಇವತ್ತು ಒಂದು ಹೊಚ್ಚ ಹೊಸ ಚಿತ್ರ ಕೊತ್ತಲವಾಡಿ ಚಿತ್ರದ ಒಂದು ಲಾಂಚ್ ನ ಮಾಡ್ತಾ ಇದೀವಿ. ಸೊ ಮೊದಲ ಚಪ್ಪಾಳೆ ಪುಷ್ಪ ಮೇಡಮ್ ಹಾಗೂ ಅರುಣ್ ಸರ್ಗೆ ಬರಬೇಕು. ಪಿ ಎ ಪ್ರೊಡಕ್ಷನ್ಸ್ ಅಂತಾನೆ ಅವರ ಹೆಸರಿದೆ. ಒಂದು ದೊಡ್ಡ ಅಭಿನಂದನೆಯ ಚಪ್ಪಾಳೆ ಅವ್ರಿಗಾಗಿ ಬರಲಿ. Let's hear it for P A Productions. So P ಅಂದ್ರೇನೆ ಪವರ್, ಪಿ ಅಂದ್ರೇನೆ ಪವರು. ನಾವು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅಂದ್ರೆ ಪಿ ಅಂತ ಹೇಳ್ತೀವಿ. ಅಂಡ್ ಕನ್ನಡ ನಿರ್ಮಾಣ ಒಂದು ಆ, ಅದ್ಭುತವಾದಂತಹ ಕಥೆಗಳನ್ನ ಆಯ್ಕೆ ಮಾಡಿಕೊಂಡು ಒಳ್ಳೊಳ್ಳೆ ಚಿತ್ರಗಳನ್ನ ಕೊಟ್ಟಂತ ಒಂದು ಯಶಸ್ಸು ಮೊದಲಿಗೆ ದಕ್ಕಿದ್ದು ಪಾರ್ವತಮ್ಮ ಅವರಿಗೆ, ಓಕೆನಾ? ಸೊ ಇವತ್ತು ನಾವು ಅವ್ರನ್ನ ನೆನ್ಸ್ಕೊಳ್ಳೇಬೇಕು. ಸೊ ಅಂಥ ಪವರ್ ಪ್ಯಾಕ್ಟ್ ಹೆಸರಿನ ಜೊತೆ ಇರುವಂತ ಈ ಪಿ ಎ ಪ್ರೊಡಕ್ಷನ್ಸ್ಗೆ ಇನ್ನಷ್ಟು ಮತ್ತಷ್ಟು ಪವರ್ ಸಿಗ್ಲಿ ಅಂತ ನಾವು ಆಶಿಸ್ತೀವಿ. God bless and best wishes madam ಹಾಗೂ ಸರ್ಗೆ. ದೊಡ್ಡ ಚಪ್ಪಾಳೆ ಬರಬೇಕು. ಅಂಡ್ ಇಂಥ ಒಂದು ಅತ್ಯದ್ಭುತವಾದಂಥ ಪಿ ಎ ಪ್ರೊಡಕ್ಷನ್ಸ್ ಅಂತ ಲಾಂಚ್ ಆಗಿ ಹೊಸಬರಿಗಾಗಿ ಶುರು ಮಾಡಿದಂತ ಈ ಪ್ರೊಡಕ್ಷನ್ ಅಲ್ಲಿ ಒಂದು ವಿಭಿನ್ನ ರೀತಿಯ ಕಥೆಗಾಗಿ ನಾಯಕ ನಟನಾಗಿ ಆಯ್ಕೆಯಾಗಿರೋದು ಒನ್ ಅಂಡ್ ಓನ್ಲಿ ನಮ್ಮ ಕನ್ನಡದ ಒಂದು ಶುಗರ್ ಫ್ಯಾಕ್ಟರಿ ಸ್ವೀಟೆಸ್ಟ್ ಹೀರೋ ಅಂತ ಹೇಳಿದ್ರೆ ತಪ್ಪಾಗಲ್ಲ, Prithvi Ambar, a truly truly talented actor. ಬರ್ಲಿ ಒಂದು ದೊಡ್ಡ ಚಪ್ಪಾಳೆ ಪೃಥ್ವಿ ಅಂಬರ್ಗೆ. Let's hear it for Prithvi. ಯಾಕಂದ್ರೆ ಪೃಥ್ವಿನ ನಾವು ಇದುವರೆಗೂ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ನೋಡಿದೀವಿ. ಅವರ ಅಭಿನಯವನ್ನ ನಾವು ಬಹಳ ಇಷ್ಟಪಟ್ಟಿದೀವಿ. ರೊಮ್ಯಾನ್ಸ್ ಆಗಿರ್ಬೋದು ಅಥವಾ ಚಾಲೆಂಜಿಂಗ್ ರೋಲ್ಸ್ ಆಗಿರ್ಬೋದು, ಬಟ್ ಇದು ಆಕ್ಷನ್ ಲುಕ್ ಅಲ್ಲಿ ಹೊಸದಾಗಿ ಎಂಟ್ರಿ ಕೊಡ್ತಿದ್ದಾರೆ. ಅಂದ್ರೆ ಪೃಥ್ವಿ ಅವರು ಈ ತರನು ಮಾಸ್ ಆಗಿ ಹಿಂಗೆಲ್ಲ ಕಾಣ್ತಾರೆ, ಬ್ಲಡ್ ಅದೆಲ್ಲ ಸಖತ್ತಾಗಿ ಕಾಣುತ್ತೆ ಅಂತ ನಾವು ಕೊತ್ತಲವಾಡಿ ಚಿತ್ರದ ಮೂಲಕ ನೋಡ್ತಾ ಇದೀವಿ. ಸೊ ಅವ್ರಿಗೆ ಅಭಿನಂದನೆಗಳು, ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಪೃಥ್ವಿ ಅವರಿಗೆ. ಅಂಡ್ ಈ ಚಿತ್ರದ ನಾಯಕಿಯಾಗಿ ಆಯ್ಕೆ ಆಗಿರೋದು ಸುಂದರ ಕಣ್ಗಳ ನಾಯಕಿ. ಅವರು ಕಣ್ಗಳಲ್ಲಿ ಅಭಿನಯಿಸ್ತಾರೆ. She is a wonderful, beautiful, graceful dancer And actress. ಕಿರುತೆರೆಯಲ್ಲಿ ಸಾಕಷ್ಟು ಹೆಸರನ್ನ ಮಾಡಿದರೆ ಈಗ ಬೆಳ್ಳಿ ತೆರೆಯಲ್ಲಿ ನಾಯಕ ನಟಿಯಾಗಿ ಮತ್ತೆ ಮಿಂಚೋದಕ್ಕೆ ಬಂದಿದ್ದಾರೆ. ಕಾವ್ಯ ಅವರಿಗೆ ಬರಲಿ ಒಂದು ದೊಡ್ಡ ಚಪ್ಪಾಳೆ ಪ್ಲೀಸ್. ಕಂಗ್ರ್ಯಾಚುಲೇಷನ್ಸ್ ಕಾವ್ಯ. ನಿಮ್ ಸುಂದರವಾದ ಕಣ್ಗಳು ಹೇಗಿದೆ ಅಂತ ಆ ಕ್ಯಾಮ್ರಾಗ ಒಂದ್ಸಲಿ ತೋರಿಸ್ಬಿಟ್ಟು ಎದ್ ನಿಂತ್ಕೊಳ್ಳಿ ಹಂಗೆ. ಆಹಾ, ಬ್ಯೂಟಿ ಬ್ಯೂಟಿ. ಈಗ ಇವ್ರನ್ನೆಲ್ಲ ಇಟ್ಕೊಂಡು ಕೊತ್ತಲವಾಡಿ ಅಂತ ಒಂದು ಸಿನಿಮಾ, ನೀವು ಕೊತ್ತಲವಾಡಿ ಕೇಳಿರ್ತೀರಾ, ಇದು ಒಂದು ಊರಿನ ಹೆಸರು. ಆ ಒಂದು ಊರಲ್ಲಿ ನಡೆಯುವಂತಹ ಕಥೆಯನ್ನ ತಗೊಂಡ್ ಬಂದು ಸಿನಿಮಾ ಪರದೆ ಮೇಲೆ ಸಿನಿಮಾ ಮಾಡಿದಂತಹ ನಿರ್ದೇಶಕರು ಶ್ರೀರಾಜ್ ಸರ್ ಅವರು. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಬೇಕು, ಅವ್ರಿಗೆ ಆತ್ಮೀಯವಾದ ಸ್ವಾಗತ. ಸೊ ಈ ಸಿನಿಮಾ ಇವತ್ತು ಒಂದು ಹೊಸ ಸಿನಿಮಾ ಲಾಂಚ್ ಆಗ್ತಿದೆ ಅಂದಾಗ, ಹೊಸತನ ಇದ್ದಾಗ ಅಥವಾ ಹೊಸಬ್ರನ್ನ ಸಪೋರ್ಟ್ ಮಾಡಬೇಕು ಅಂದಾಗ ಶರಣು ಶರಣಾರ್ಥಿ ಅಂತ ಯಾವಾಗ್ಲೂ ಸಿಂಪ್ಲಿಸಿಟಿಯಿಂದ ಬರೋದೇ ನಮ್ಮೆಲ್ಲರ ನೆಚ್ಚಿನ sharan ಸರ್ ಅವರು. ಯಾಕಂದ್ರೆ ಅವರು ಬೆಳೆದು ಬಂದಂತ ಹಾದಿ ಹಾಗಿದೆ. ಸೊ ಅವರು ಕೂಡ ಒಂದು ಕಾಮಿಡಿಯನ್ ಆಗಿರ್ಬೋದು ಅಥವಾ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ, ನಾಯಕ ನಟನಾಗಿ ಪ್ರತಿಯೊಂದು ಜರ್ನಿಯ ಯಶಸ್ಸನ್ನ ತಾವೇ ತಮಗಾಗಿ ಕೆತ್ತಿಕೊಂಡಂತ one of the greatest human being sharan ಸರ್ಗೆ ಒಂದು ದೊಡ್ಡ ಚಪ್ಪಾಳೆಗಳ ಮೂಲಕ ಅವರಿಗೆ ಆತ್ಮೀಯವಾದ ಸ್ವಾಗತ. Welcome sir, welcome. So ಈ ಚಿತ್ರದ ಬಗ್ಗೆ ಇನ್ನಷ್ಟು ಮತ್ತಷ್ಟು ಸಾಕಷ್ಟು ವಿಷಯಗಳನ್ನ ಹೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ I think it's high time we see the teaser ಅಲ್ವಾ? ಸೊ ಕೊತ್ತಲವಾಡಿ ಟೀಸರ್ ನ ಲಾಂಚ್ ಮಾಡೋದಕ್ಕೆ ಇವತ್ತು ನಮ್ಮೆಲ್ಲರ ಪ್ರೀತಿಯ sharan ಸರ್ ಅವರು ಆಗಮಿಸಿದ್ದಾರೆ. Sharan sir, can we have you on stage? Let's hear it for Sharan sir please. Sharan sir, welcome sir. ನೀವು ನಿಮ್ಮ ಪ್ರೊಡಕ್ಷನ್ ಮೂಲಕ, ಲಡ್ಡು ಸಿನಿಮಾಸ್ ಮೂಲಕ, ಲಡ್ಡೂಸ್ ಪ್ರೊಡಕ್ಷನ್ಸ್ ಮೂಲಕ ಎಲ್ರಿಗೂ ಸಿಹಿ ಸಿಹಿಯಾದ ಲಡ್ಡುಗಳನ್ನ ಸಿನಿಮಾ ಮೂಲಕ ತಿನ್ಸಿದ್ದೀರಾ ನೀವು. ಈಗ ಮತ್ತೆ ಪುಷ್ಪಾ ಮೇಡಮ್ ಅವರು ಒಂದು ಪ್ರೊಡಕ್ಷನ್ ಅನ್ನ ಆರಂಭಿಸಿದ್ದಾರೆ. ಅದು ಎಲ್ಲ ಟ್ಯಾಲೆಂಟೆಡ್ ಕಲಾವಿದರು ಅಂಡ್ ಹೊಸ ಟೆಕ್ನಿಷಿಯನ್ಸ್ಗೆ ಒಂದು ಸಿನಿಮಾ ಮೂಲಕ ಸಪೋರ್ಟ್ ಆಗಿ ನಿಲ್ಲುವಂತ ಒಂದು ಒಳ್ಳೆ ಇಂಟೆನ್ಷನ್ ಅಲ್ಲಿ ಕೊತ್ತಲವಾಡಿ ಟೀಸರ್ ಲಾಂಚ್ ಇವತ್ತು ಮಾಡ್ತಿದ್ದೀವಿ. ಸೊ ನಿಮ್ಮ ಬೆಸ್ಟ್ ವಿಶಸ್ ಫಸ್ಟ್ ಅದಕ್ಕೆ.
ಎಲ್ರಿಗೂ ನಮಸ್ಕಾರ. ಒಂದು ಹೊಸ ಶುರುವಾತಿನ ವೈಬ್ ಇದೆ ಗೊತ್ತಾ? ಆ ಹೊಸ ಶುರುವಾತಿನ ವೈಬು ಎಷ್ಟು ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ, ಎಷ್ಟು ಆಳವಾಗಿರುತ್ತೆ, ಎಷ್ಟು ಭದ್ರವಾಗಿರುತ್ತೆ ಅಂತಂದರೆ, ಇವತ್ತು ನೀವು ಇಲ್ಲೆಲ್ಲರೂ ಸೇರಿದ್ದೀರಲ್ಲ, ಆ ವಾಮ್ತನ್ನ ನಾನು ಫೀಲ್ ಮಾಡ್ತಾ ಇದ್ದೀನಿ ನಾನು. ಅದು ಖಂಡಿತವಾಗ್ಲೂ ಈ ವಾಮ್ತ್ ಇದೆಯಲ್ಲ, ಈ ಒಂದು ಶಕ್ತಿ ಇದೆಯಲ್ಲ, ಹೊಸ ಶುರುವಾತಿನ ಶಕ್ತಿ, ಖಂಡಿತವಾಗ್ಲೂ ಇದನ್ನು ನಮ್ಮ ಯಶಸ್ಸಿನ ಇನ್ನೊಂದು ಗುಟ್ಟೆ ಇಲ್ಲಿರುವಂಥ ಒಗ್ಗಟ್ಟಿನ ಸಾಕ್ಷಿ ಅದು. ಇಷ್ಟು ಜನಕ್ಕೆ ಇಲ್ಲಿ ಇಲ್ಲಿ ಕೆಲಸ ಮಾಡಿರುವಂಥವ್ರು ಅಷ್ಟೂ ಜನರ ಮುಖದಲ್ಲಿ ಒಂದು ಕುತೂಹಲ ಇದೆ, ಒಂದು ಪಾಸಿಟಿವ್ ಎನರ್ಜಿ ಇದೆ, ಒಂದು ಆತ್ಮೀಯತೆ ಇದೆ, ಪ್ರೀತಿ ಇದೆ, ಭಕ್ತಿ ಇದೆ. ಇಷ್ಟು ಸಾಲದಲ್ವಾ ಒಂದು ಒಂದು ಯಶಸ್ಸಿಗೆ? ಖಂಡಿತವಾಗ್ಲೂ ಇವತ್ತು ನನ್ನನ್ನು ಸಾಕ್ಷಿಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡಿರೋದಕ್ಕೆ, ಆಹ್ವಾನ ಕೊಟ್ಟಿರೋದಕ್ಕೆ ಅಮ್ಮ thanks ನಿಮಗೆ. ಇಡೀ ಈ ಇಲ್ಲಿ ಕೆಲಸ ಮಾಡಿರುವಂಥ ಅಷ್ಟೂ ಜನಕ್ಕೂ ನಾನು ಧನ್ಯವಾದ ಹೇಳ್ತೀನಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದು ಜಾಸ್ತಿ ಮಾತಾಡಲ್ಲ, ಮತ್ತೆ ಮಾತಾಡುವಂಥ ಮತ್ತೊಂದು ಸಲ ಕರೆಸ್ತೀನಿ. ತುಂಬ ಇದೆ ಮಾತಾಡುವಂಥದ್ದು ಈ ಸಿನಿಮಾ ಬಗ್ಗೆ, ಈ ತಂಡದ ಬಗ್ಗೆ ಮಾತಾಡುವಂಥದ್ದು.
ಎಸ್, ಹೌದು,
ಇಷ್ಟು ಜ ಇಷ್ಟು ದಿವಸದ, ಇಷ್ಟು ತಿಂಗಳುಗಳ, ಇಷ್ಟು ವರ್ಷದ ಒಂದು ಕನಸು ಇವತ್ತು ತೆರೆ ಮೇಲೆ ಬರ್ತಾ ಇರುವಂಥದ್ರ ಮುಖಾಂತರ ತಮ್ಮ ಲೋಕಾರ್ಪಣೆ ಮಾಡುವಂಥ ಒಂದು ಕ್ಷಣ ಇದು. ಅದನ್ನು ಇವತ್ತು ನನ್ನ ಕಡೆಯಿಂದ ಮಾಡಿಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ನನ್ನ ಪುಣ್ಯ ಇವತ್ತು. ಈ ಒಂದು ಎಲ್ಲ ಪರಿಶ್ರಮ ಏನಿದೆ, ಯಶಸ್ಸು ಸಿಕ್ಕಲಿ, ಬಹಳ ದೊಡ್ಡ ಯಶಸ್ಸು ಸಿಕ್ಕಲಿ, ದೇವರ ಅನುಗ್ರಹ ಆಶೀರ್ವಾದ ಈ ತಂಡದ ಮೇಲೆ ಆಗಲಿ ಅಂತ ಹೇಳ್ತಾ ಟೀಸರ್ನ ಲಾಂಚ್ ಮಾಡ್ತಾ ಇದ್ದೀನಿ.
ಎಸ್ ಹೌದು
All the best, God bless, God bless.
sir. ಏನಾದ್ರು ಏನಾದ್ರು ಒಂದು ಒಂದು ಲೈನ್ ಒಂದು ಲೈನ್ ಹೇಳಿ ಕೊತ್ತಲವಾಡಿ ಟೀಸರ್ಗೆ ಲಾಂಚ್ ಹೇಳಿ ಸರ್, ನೀವು ನಿಮ್ಮ ಸ್ಟೈಲಲ್ಲಿ sir. Come on sir, Sharan sir ಯೋಚನೆ ಮಾಡ್ತಾ ಇದ್ದಾರೆ. ಆ ಗುಂಗುರು ಕೂದಲು ತಲೆ ಒಳಗಡೆ ಸಾವಿರಾರು ಪಂಚ್ ಡೈಲಾಗ್ಸ್ ಬಂದಿರುತ್ತೆ. ಎಸ್ ಸರ್, ಮತ್ತೆ ಅಲ್ಲ ಸರ್, ನೀವು ಐದು ನಿಮಿಷ ಹಿಂಗೆ ನೋಡಿ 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 ನಾನು ಅನ್ಕೊಂಡು ಈಗ ಬರುತ್ತೆ ಈಗ ಬರುತ್ತೆ ಏನು ಹೇಳಿ ಅಂತಿದ್ದೀರಾ ಸರ್. ಏನಾದರೂ ನಿಮ್ಮ ಸ್ಟೈಲಲ್ಲಿ ಹೇಳಿ ಸರ್ ಕೊತ್ತಲವಾಡಿಗೆ ಟೀಸರು. ಅಂದರೆ ಇದೆಲ್ಲ ಸ್ವಲ್ಪ ವೈರಲ್ ಕಂಟೆಂಟ್ ಅಲ್ಲ ಸರ್, ಅದಕ್ಕೆ ನಾನು ಇದನ್ನೆಲ್ಲ ಮಾಡಿಸ್ತಾ ಇದ್ದೀನಿ.
ನನಗೇನು ಸದ್ಯಕ್ಕೇನೂ ಬರ್ತಾ ಇಲ್ಲ, ಸದ್ಯ ಇದನ್ನು ಮುಗಿಸ್ಬಿಡ್ತೀನಿ. ನೀವು ತುಂಬ ಈ ಥರ ಎಲ್ಲ ನನ್ನನ್ನು ಕರ್ಕೊಂಬಂದು ಇಲ್ಲಿ ಈ ಥರ ಟ್ಯಾಲೆಂಟ್ ಟೆಸ್ಟ್ ಎಲ್ಲ ಮಾಡಂಗಿಲ್ಲ.
Okay sir, okay sir, Kottalawadi ಟೀಸರ್ಗೆ
Kottalawadi ಟೀಸರ್ಗೆ god bless, ತುಂಬ ದೊಡ್ಡ ಯಶಸ್ಸಾಗಲಿ. All the best, all the best. One two three teaser.
ಹಾ, ಕ್ಯಾ ಬಾತ್ ಹೇ. ಇನ್ನೊಂದು ಫೈವ್ ಸೆಕೆಂಡ್ಸ್ ಆದ್ಮೇಲೆ ಬರುತ್ತೆ ಸರ್ ಟೀಸರ್.
ಯಾಕ್ರಿ ಹಂಗ?
ಇದು ಇಳಿಸ್ಬೇಕಲ್ಲ ಸರ್. ಟೀಸರ್ ನನಗೆ ಬಹಳ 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 ಇಷ್ಟ ಆಗಿದ್ದಕ್ಕೆ ಕಾರಣ ಏನಂದ್ರೆ, ಒಬ್ಬ ನಟನಿಗೆ, ಒಬ್ಬ ಕಲಾವಿದನಿಗೆ ಇರುವಂತಹ ತಾಕತ್ತೇನು ಗೊತ್ತಾ? ಕಣ್ಣುಗಳಲ್ಲಿ ಅಭಿನಯಿಸೋದು. ಎಷ್ಟೇ ಡೈಲಾಗ್ಸ್ ಇದ್ರು, ಏನೇ ಮಾಸ್ ಪಂಚ್ ಡೈಲಾಗ್ಸ್ ಇದ್ರು, ಕಣ್ಣುಗಳಲ್ಲಿ ಅಭಿನಯಿಸಿ ಅದನ್ನ ಕನ್ವೆ ಮಾಡೋದಿದೆಯಲ್ಲ, ಅದು ನಿಜವಾದ ಕಲಾವಿದನ ಕಲೆ. ಅಂಥ ಒಂದು ಕಲೆನ ಇವತ್ತು ನಾವು ಟೀಸರಲ್ಲಿ ನೋಡಿದ್ವಿ. ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲೂ ಡೈಲಾಗ್ಸ್ ನಮ್ಗೆ ಕೇಳಿಸಿಲ್ಲ. It was purely performance. ಆ ಒಂದು ಟೀಸರ್ ಅಲ್ಲಿ ಸೌಂಡ್ ಮಾಡಿದ್ದಂದ್ರೆ ಈ ಒಂದು ಟೀಸರ್ನ ಅಥವಾ ಈ ಸಿನಿಮಾದ ಒಂದು ಮ್ಯೂಸಿಕ್ ಡೈರೆಕ್ಟರ್ ಅಭಿನಂದನ್ ಕಶ್ಯಪ್ ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. ಅಭಿನಂದನ್ ಕಶ್ಯಪ್ ಒಂದು ಟೀಸರ್ ಅಲ್ಲಿ ಡೈಲಾಗ್ಸ್ ಇಲ್ದೇನೆ ಆ ಟೀಸರ್ ಮೂಲಕ ನಿಮ್ಮ ಸೌಂಡ್ ಮೂಲಕ ಎಲ್ಲರನ್ನ ಹಿಡಿದಿಟ್ಕೊಳ್ಳೋದಿದೆಯಲ್ಲ, ಅದು really a true talent. Let's hear it for our music director please. And ಇವಾಗ ನಾವು ಹಾಡನ್ನ ಏನ್ ಎಂಜಾಯ್ ಮಾಡಿದ್ವಿ, ಆ ಹಾಡು ಕೂಡ ನಮ್ಮ ನೇಟಿವಿಟಿಗೆ ಬೇಕಾಗಿರುವಂತಹ ಹತ್ತಿರವಾಗಿರುವಂತಹ ಹಾಡಂತ ಇದೆ. ಎಷ್ಟೋ ಸಲ ನಾವು ಕಂಪ್ಲೇಂಟ್ ಮಾಡ್ತಿರ್ತೀವಿ, ಬೇರೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಬಿಟ್ಟು ಬೇರೆ ಕಡೆ ಎಲ್ಲ ನೇಟಿವಿಟಿ ಇರುತ್ತಪ್ಪ ಸಿನಿಮಾದಲ್ಲಿ ಹಾಡಲ್ಲಿ ಅಂತ. ಆ ನೇಟಿವಿಟಿಯನ್ನ ಈ ಹಾಡಿನ ಮೂಲಕ ತಂದಿದ್ದೀವಿ. ಈ ಹಾಡನ್ನ ಕಂಪೋಸ್ ಮಾಡಿದಂತಹ ವಿಕಾಸ್ ವಸಿಷ್ಠ ಅವರಿಗೆ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಬೇಕು. Vikas Vasishta for an amazing job he's done. And ನಿಜವಾಗ್ಲೂ ಅಲ್ಲಿ ಪೃಥ್ವಿ ಆಗಿರ್ಬೋದು, ನಮ್ಮ ಕಾವ್ಯ ಆಗಿರ್ಬೋದು, ಇವರು ಒಂದು ಕಡೆ ಆದ್ರೆ ಅವರನ್ನ ಮೀರಿಸುವಂತಹ ಕಲಾವಿದರು ನಮ್ಮ ದೇಶಪಾಂಡೆ ಸರ್ ಹಾಗೂ ರಾಜೇಶ್ ನಟರಂಗ್ ಸರ್ ಅಲ್ಲಿದ್ದಾರೆ ನೋಡಿ. ಅಲ್ಲಿ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರ್ಬೇಕು. ಆ ಟೀಸರ್ ಅಲ್ಲಿ ಇವರಿಬ್ರು ಅಷ್ಟೇ ಅಲ್ಲ, ಅವರು ಕೂಡ ಏನು ಮಾತಾಡಿಲ್ಲ. ಕಿರುತೆರೆಯಲ್ಲಿ ಗೌತಮ್ ಸರ್ ಆಗಿ ಅವ್ರು ನಮ್ಗೆ ಎಷ್ಟು ಇಷ್ಟ ಆಗ್ತಾರೋ, ಈ ಸಿನಿಮಾದ ಟೀಸರ್ನ ಕೇವಲ ಒಂದು ಟ್ವೆಂಟಿ ಸೆಕೆಂಡ್ಸ್ ಅಲ್ಲಿ ಅವರ ಪ್ರತಿಯೊಂದು ನಿಲುವು, ಆ ಒಂದು ಅಭಿನಯ ನಮ್ಮೆಲ್ಲರ ಮನಸ್ಸನ್ನ ಹಿಡಿದಿಟ್ಕೊಂಡಿದೆ. Huge round of applause to all our fantastic actors please. ಈಗ ಈ ಟೀಸರ್ ನ ನೀವೆಲ್ಲರೂ ನೋಡಿದೀರಾ, ಈ ಟೀಸರ್ ನ ಲಾಂಚ್ ಮಾಡಿದಂತ sharan ಸರ್ ಅವ್ರು ನೋಡಿದಾರೆ. ಫಸ್ಟ್ ನಾನು ಅವರಿಂದ ಕೇಳ್ತೀನಿ, ಅವ್ರಿಗೆ ಈ ಟೀಸರ್ ಎಷ್ಟು ಇಷ್ಟ ಆಯ್ತು ಅಂತ. Sharan ಸರ್,
ಆ,
ಈ, ಆ, sharan ಸರ್ ಇಲ್ಲೇ ಬರ್ತೀರಾ? ಏನಂದ್ರೆ ನಮ್ ಕನ್ನಡ ಮೀಡಿಯಾ, ತೆಲುಗು, ಮಲಯಾಳಂ ಎಲ್ಲರೂ ಇದ್ದಾರೆ ಮೀಡಿಯಾದವರು.
ಇಲ್ಲ, ತಲೆ ಕೆಲಸ ಮಾಡ್ತಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು. ಪಿ ಜಿದೆಲ್ಲ ಕೊಟ್ಟೆ ಅಂತ.
ನಾನು ಒಂದೇ ಲೈನಲ್ಲಿ ಹೇಳ್ತೀನಿ, ಭಾಳ ಮಾತಾಡ್ತೀನಿ ಅಂತ ಹೇಳ್ತಾರೆ. ಇದನ್ನ ಎಷ್ಟು ಇಷ್ಟ ಆಯಿತು ಅಂತ ನಾನು ಎರಡು ಸಲ ನಾನು ಖಂಡಿತ ಮಾತಾಡ್ತೇನೆ.
ಮಾತಾಡ್ಲೇಬೇಕು ಸರ್.
ಹಾ, ನಾನು ನಾನು ಅವ್ರಿಗೆ ರೂಢಿಯಾಗಿದೆ, ಅವ್ರು ಹೇಳ್ತಾನೆ ಅಂದ್ರೆ ನಾನು ಮಾತಾಡ್ತಾನೆ ಇರ್ತೀನಿ.
ಹಾಂ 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 ಬಿಡ್ತಾನೆ.
ಆ, ಈ ಟೀಸರ್ ಎಷ್ಟರ ಮಟ್ಟಿಗೆ ನನಗೆ ಇಷ್ಟ ಆಯಿತು ಅಂತಂದರೆ, ಈ ಮೈಕನಲ್ಲಿ ಇಟ್ಕೊಂಡಿದ್ದೆ ನಾನು ಜೊತೆಯಲ್ಲಿ. ಈ ಟೀಸರ್ ಮುಗೀತಿದ್ದಂಗೆ ನಾನು ಒನ್ ಮೋರ್ ಕೇಳೋಣ ಅಂತಿದ್ದೆ, ಒನ್ ಮೋರ್ ಕೇಳೋಣ ಅಂತಿದ್ದೆ. ಅದು ಹೆಂಗೋ ಗೊತ್ತಿಲ್ಲ ರೀ, ಕರೆಕ್ಟಾಗಿ ನೀವು this teaser deserves another ಏನೋ ಒನ್ಸ್ ಮೋರ್ ಅಂತ ಅನ್ನುವಂಥದ್ದು ನಾನು ನಿಮ್ಗೆ ಹೇಳಿದ್ರಿ. ಅದು ಫಸ್ಟ್ ಟೈಮು. ಎರಡನೇ ಸಲನೂ ಸಾಕಾಗಲಿಲ್ಲ. ಅವ್ರಿಗೆ ಅರ್ಥ ಆಯಿತು ಅಂತ ಕಾಣಿಸುತ್ತೆ, ಅವ್ರಿಗೆ ಅರ್ಥ ಆಯಿತು ಅಂತ ಕಾಣಿಸುತ್ತೆ. ಖಂಡಿತವಾಗ್ಲೂ ಸರ್, ಈ ಟೀಸರು ಬರೀ ಮೂರು ಸಲ ಅಲ್ಲ, ಹತ್ತು ಸಲ ಹಾಕಿದ್ರು ನಾನು ನೋಡ್ತೀನಿ. ನಾನು ಅಷ್ಟು ಚಂದ ಮೂಡಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
So beautiful. Sharan sir, ಈ ಟೀಸರ್ ತುಂಬಾ ಯೂನಿಕ್ ಆಗಿದೆ. ಈಗ ನೀವು ಹೇಳಿದ್ರಿ ಮೂರಲ್ಲ ಹತ್ತು ಸರಿ ನೋಡಿದ್ರು ನಮ್ಗೆ ಅಷ್ಟು ಖುಷಿಯಾಗಿ ನೋಡ್ತೀವಿ ಅಂತ. You as an actor sir, ನೀವೆಂತೆಂಥ challenging ಪಾತ್ರಗಳನ್ನ ಮಾಡಿದ್ದೀರಾ. ಇವ್ರು ಎಲ್ಲರೂ ಎಲ್ಲೂ ಕೂಡ ಸರ್, ಇದಕ್ಕೆ ಆಕ್ಚುಲಿ ರಘು ನಿಡುವಳ್ಳಿ ಸರ್ ಅವರು ಡೈಲಾಗ್ಸ್ ಬರ್ತಿದ್ದಾರೆ. ಈ ಟೀಸರ್ ಅಲ್ಲಿ ಅವರ ಅಮೇಸಿಂಗ್ ಡೈಲಾಗ್ಸ್ ನಮಗೆ ಕೇಳಿಸಿಲ್ಲ, ಬಟ್ ಒಬ್ಬ ಕಲಾವಿದನ ಶಕ್ತಿ, ಒಬ್ಬ ಟೆಕ್ನಿಷಿಯನ್ ಶಕ್ತಿ ಏನು ಅನ್ನೋದು ಈ ಟೀಸರ್ ಹೇಳುತ್ತೆ. ಎಲ್ಲೂ ಡೈಲಾಗ್ಸ್ ಇಲ್ಲದೆ ಬರೀ ಅಭಿನಯದಲ್ಲಿ, ಮ್ಯೂಸಿಕ್ ಅಲ್ಲಿ, ಕಣ್ಗಳಲ್ಲೇ ತೋರಿಸಿದಂಥ ಟೀಸರ್. ಈ ಒಂದು ಯುನೀಕ್ನೆಸ್ ನಿಮ್ಗೆ ಎಷ್ಟು ಎಕ್ಸೈಟಿಂಗ್ ಅನ್ಸ್ತು?
ನನಗೆ ಈ ಥರದ ಪ್ರಯತ್ನಗಳು ಆ- ಆಗಬೇಕಲ್ಲಪ್ಪ ನಮ್ಮಲ್ಲಿ, ಈ ಥರದ ಪ್ರಯತ್ನಗಳು ಆಗ್ತಾ ಇರಬೇಕಾಗಿತ್ತಲ್ಲ ಅಂತಂದಾಗ ಆ, ಖಂಡಿತವಾಗ್ಲೂ ಇತ್ತೀಚಿನ ದಿವಸಗಳಲ್ಲಿ ಆ ಆ ಬ್ಲ್ಯಾಂಕನ್ನು ಫಿಲಪ್ ಮಾಡುವಂಥ ಒಂದಿಷ್ಟು ತಂಡಗಳು ಬರ್ತಾ ಇರುವಂಥದ್ದು ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗ ತುಂಬ ಶ್ರೀಮಂತವಾಗ್ತಾ ಇದೆ, ತುಂಬ ಶ್ರೀಮಂತವಾಗಿದೆ ಅಂತ ಅನ್ನೋದಕ್ಕೆ ಈ ಥರದ ಸಿನಿಮಾಗಳೇ ಸಾಕ್ಷಿ. ಅದಕ್ಕೆ ಖಂಡಿತವಾಗ್ಲೂ ಆ ಸಾಲಿನಲ್ಲಿ ನಿಲ್ಲುವಂಥ ಇನ್ನೊಂದು ಈ ಥರದ ಪ್ರಯತ್ನದ ಸಿನಿಮಾ ಇದಾಗಿದೆ ಅಂತ ಅನ್ನುವಂಥದ್ದು ಇದೆಯಲ್ಲ, ಈ ಒಂದು ಸ್ಟೇಜ್ ಮೇಲೆ ಆ, ನಾನು ಬರೀ ಗೆಸ್ಟಾಗಿ ಮಾತ್ರ ಅಲ್ಲ, ತುಂಬ ಹೆಮ್ಮೆ ಆಗುತ್ತೆ ಒಬ್ಬ ಕನ್ನಡಿಗನಾಗಿ, ಒಬ್ಬ ಕನ್ನಡ ಚಿತ್ರರಂಗದವನಾಗಿ. Thank you, thank you. Kottalawadi ಅಂತ ಅನ್ನುವಂಥ ಸಿನಿಮಾದ ಟೀಸರ್ ಅಂತ ಅನ್ನುವಂಥದ್ದನ್ನು ನಾವು ಇವಾಗ ನೋಡ್ತಾ ಇದ್ವಿ. ಇಡೀ ಚಿತ್ರವನ್ನು ಸರ್ ಎಷ್ಟಿದೆ, ಒಂದು ಒಂದು ನಿಮಿಷ ಇದೆಯಾ ಸರ್?
ಒಂದು ಮೂವತ್ತು ನಿಮಿಷದಲ್ಲಿ ಈ ಸಿನಿಮಾ ಹೇಗಿರುತ್ತೆ ಅಂತ ಅನ್ನೋದನ್ನ ಎಷ್ಟು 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 ಬ್ರೀಫಾಗಿ ಹೇಳಿದ್ದಾರೆ ಅಂತಂದರೆ ನೋಡಿ, ಆ್ಯಕ್ಚುಲಿ ಟೀಸರ್ ಅಂತ ಅನ್ನೋವಂಥದ್ದು ಒಂದು ಆಮಂತ್ರಣ, ಇನ್ವಿಟೇಷನ್ ಇದ್ದಂಗೆ. ಟೀಸರ್ ಈಗ ಆ್ಯಕ್ಚುಲಿ ಏನು ಗೊತ್ತಾ, ಮೊದಲಾದರೂ ಒಂದಿಷ್ಟು ಥರದ ಬೇರೆ ಬೇರೆ ಥರದಲ್ಲೇ ನಾವು ಜನಗಳನ್ನು ಈ ಸಿನಿಮಾ ನೋಡಲಿಕ್ಕೆ ಬನ್ನಿ ಅಂತ ಅನ್ನುವಂಥದ್ದು, ಪೋಸ್ಟರ್ ಆಗಿರ್ಬೋದು, ವಿನೈಲ್ಸ್ ಆಗಿರ್ಬೋದು, ಹೋರ್ಡಿಂಗ್ಸ್ ಆಗಿರ್ಬೋದು, ಇವಾಗ ಅದೆಲ್ಲ ಹೋಗಿ ಇವಾಗ ಟೀಸರ್ ಖಂಡಿತವಾಗ್ಲೂ ಇವತ್ತು ಜನ ನಿಮ್ಮ ಟೀಸರ್ ನೋಡ್ತಿದ್ದಂಗೆ ಈ ಸಿನಿಮಾಗೆ ನಾನು ಹೋಗಬೇಕಾ, ಈ ಸಿನಿಮಾ ನಾನು ನೋಡಬೇಕಾ ಅಂತ ಡಿಸೈಡ್ ಮಾಡುವಂಥದ್ದು ಇವತ್ತು. ಯಾಕಂತಂದರೆ ಅಷ್ಟು ವಾಸ್ಟಾಗಿ ಎಲ್ಲರೂ ಕೂಡ, ಎಲ್ಲ ಆಡಿಯನ್ಸ್ನು ಕೂಡ ಎಕ್ಸ್ಪೋಸ್ ಆಗಿದ್ದೀವಿ ನಾವು. ಯಾವ್ದ್ಯಾವುದೋ ಭಾಷೆ, ಎಲ್ಲೋ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಒಂದು ಚೆನ್ನಾಗಿರೋ ಸಿನಿಮಾ ಬಂದರೆ ಯಾರೋ ಒಬ್ಬರು ಫ್ರೆಂಡ್ ಬಂದು ಸರ್ ಆ ಸಿನಿಮಾ ನೋಡಿದ್ದೀರಾ ಅಂತ ಹೇಳ್ತಾರೆ. ಇವತ್ತು ಕಾಂಟೆಂಟ್ ಅಂತ ಅನ್ನೋವಂಥದ್ದು, ಸಿನಿಮಾದ ಕಂಟೆಂಟ್ ಅಂತ ಅನ್ನೋವಂಥದ್ದು ಎಷ್ಟು ಮುಖ್ಯ ಅಂತಂತಂದರೆ ಈ ಸಿನಿಮಾ ನೋಡಬೇಕು ಅಂತ ಅನ್ನೋ ಅನ್ಸೋದು ಖಂಡಿತವಾಗ್ಲೂ ಅದರ ಟೀಸರಿಂದ. ಆದರೆ ಈ ಟೀಸರಲ್ಲಿ ನನಗನ್ಸಿದ್ದು ನೋಡಬೇಕು ಅಲ್ಲ, ನೋಡಲೇಬೇಕು ಅಂತ ಅನ್ನುವಂಥದ್ದು ಈ ತಂಡ ಮಾಡಿರುವಂಥದ್ದು. ಇದು ಈ ತಂಡಕ್ಕೆ ಸೇರಬೇಕಾಗಿರುವಂಥ ಹಿರಿಮೆ. ನಾನು ನೀವು ಕೇಳ್ತಿದ್ದಂಗೆ ನಾನು ಹೇಳ್ತೀನಿ, ಯಾಕಂದರೆ ನಾನು ಬಿಟ್ಟರೆ ಒಂದು ಒನ್ ಅವರ್ ಮಾತಾಡ್ತೀನಿ ನಾನು ಅಷ್ಟಿದೆ ಈ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅಷ್ಟೊಂದಿದೆ.
ನನ್ನ ಇಲ್ಲ, ಆ ರೀತಿ ಮಾಡೋದೇ ಒಂದು ಚಿತ್ರದ ನಿಜವಾದ ಯಶಸ್ಸು ಸರ್. ಒಬ್ಬ ಇನ್ನೊಬ್ಬ ಕಲಾವಿದನ ಇನ್ನಷ್ಟು ಮಾತಾಡಬೇಕು, ಮಾತಾಡಿಸ್ಬೇಕು ಅಂತ ಮಾಡಿಸುತ್ತಲ್ಲ, ಅದು ಆ ಚಿತ್ರದ ಒಂದು ಯಶಸ್ಸು. ಆ ಯಶಸ್ಸಿನ ಮೊದಲ ಹಂತವನ್ನ ನಾವು ತಲುಪಿಬಿಟ್ಟಿದ್ದೀವಿ. ಈಗ ಇನ್ನೊಂದು ವಿಷಯ ಬಹಳ ಇಂಪಾರ್ಟೆಂಟ್ ಆಗಿ ಮಾತಾಡಬೇಕಾಗಿರೋದು ಪಿ ಎ ಪ್ರೊಡಕ್ಷನ್ಸ್ ಬಗ್ಗೆ. ಪುಷ್ಪಾ ಮೇಡಮ್ ಹಾಗೂ ಅರುಣ್ ಸರ್ ಅವರು ಇವತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕಾಗಿರ್ಬೋದು ಅಥವಾ ಇಡೀ ವಿಶ್ವವೇ ಹೆಮ್ಮೆ ಪಡ್ತಾ ಇರುವಂತ yash ಸರ್ ಅನ್ನ ನಮಗಾಗಿ ಕೊಟ್ಟಂತ ಜನ್ಮದಾತರು ಅವರು. ನಾನಾಗ್ಲೇ ಹೇಳ್ದಂಗೆ, ಇಲ್ಲ ನನ್ನ ಮಗ ಮಾತ್ರ ಬೆಳೆದ್ರೆ ಸಾಕಪ್ಪ ಅಂತ ಅನ್ಕೊಳ್ಳೋಂಥ ಯುಗದಲ್ಲಿ, ಇಲ್ಲ ಇನ್ನಷ್ಟು ಜನ ಬೆಳೆಯೋಣಲ್ಲ, ನಮಗ್ ಸಿಕ್ಕಿರೋಂಥ ಯಶಸ್ಸು, ನಮಗ್ ಸಿಕ್ಕಿರೋಂಥ ಒಂದು ಅವಕಾಶವನ್ನ ಬಳಸ್ಕೊಂಡು ಇನ್ನೊಂದಷ್ಟು ಒಳ್ಳೆ ಚಿತ್ರಗಳಿಗೆ, ಒಳ್ಳೆ ಕಲಾವಿದರಿಗೆ, ಒಳ್ಳೆ ಟೆಕ್ನಿಷಿಯನ್ಸ್ಗೆ ಒಂದು ಅವಕಾಶ ಮಾಡ್ಕೊಳ್ಳೋಣ ಅಂತ ಮುಂದೆ ಬಂದಿದ್ದಾರೆ. ಆ ಒಂದು ಒಳ್ಳೆತನಕ್ಕೆ, ಆ ವ್ಯಕ್ತಿತ್ವಕ್ಕೆ ಅವರಿಬ್ಬರಿಗೆ ನಿಮ್ಮ ಅಭಿನಂದನೆಗಳು.
ಅಮ್ಮ ಎಲ್ಲಿಂದ ಶುರು ಮಾಡಲಿ? ನನಗೆ ಅಮ್ಮ ಎಷ್ಟರ ಮಟ್ಟಕ್ಕೆ ಇದು ಅಂತಂತಂದರೆ, ನನ್ನ ಫ್ಯಾಮಿಲಿ ಮೆಂಬರ್ ಅವರು, ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ. ಒಂದು ಹೇಳಿದ್ರೆ ನಿಜವಾಗ್ಲೂ ಅದು ಸರಿನೋ ತಪ್ಪೋ ಅದು ಗೊತ್ತಿಲ್ಲ, ಆದರೂ ಹೇಳ್ತೀನಿ. ಅಮ್ಮ ಹೇಳು ಹೇಳು ಅಮ್ಮ ಮೋಸ್ಟ್ಲಿ ಎಷ್ಟು ಸರ್ ಅವ್ರಿಗೆ ಎಷ್ಟು ಸಲ ಫೋನಲ್ಲಿ ಮಾತಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚು ನಮ್ಮ ಅಮ್ಮನ ಜೊತೆ ಮಾತಾಡ್ತಾರೋ ಅವರು. ಕೇಳಿ ಬೇಕಾರೆ ಸತ್ಯನಮ್ಮ?
Best of friends, phone of friends.
ಹಾ, ದಿವ್ಸಕ್ಕೆ ಒಂದು ಎರಡು ಮೂರು ಫೋನ್, ಎರಡು ಮೂರು ಸಲ ಅಂತೂ ಫೋನ್ ಇರುತ್ತೆ. ಆಮೇಲೆ ನನಗೆ ಅಮ್ಮಂಗೆ, ನಾನು ಯೂಶ್ವಲಿ ನನ್ನ ಅಮ್ಮಂಗೆ ಸುಮ್ಮ ಸಖತ್ತು ಜನ ಫ್ರೆಂಡ್ಸು ಎಂಗೇಜ್ ಬರ್ತಾ ಇದೆ ಅಂದರೆ ಮೋಸ್ಟ್ಲಿ ಇವ್ರು ಮಾತಾಡ್ತಿರ್ತಾರೆ ಅಂತ. ನಮ್ಮ ಅಮ್ಮಂದು ಎಂಗೇಜ್ ಬರ್ತಾ ಇದೆ ಅಂದರೆ ಅದು ಹಿಂಗೆ ಅರ್ಧ ಗಂಟೆ ಮುಕ್ಕಾಲು ಅವರ್ ಮಾತಾಡ್ತಾರೆ, ಸರಿನಾ? ಇದು ಒಂದು ಬಾಂಡಿಂಗು ನನ್ನ ಮತ್ತು ಅಮ್ಮನ ಜೊತೆಯಲ್ಲಿರುವಂಥದ್ದು. ನಮ್ಮ ಮನೆಗೆ ಬರ್ತಿದ್ದಂಗೆನೆ, ನಮ್ಮ ಮನೆ ಅಂದರೆ ನಮ್ಮ ತಾಯಿಯವರ ಮನೆಗೆ ಓಪನ್ ಮಾಡ್ತಿದ್ದಂಗೆನೆ ಎದುರುಗಡೆ yash ಸರ್ ಅವ್ರದ್ದೇ ಫೋಟೋ ಇರೋದು.
ಇದು ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ. ಹೀಗಾಗಿ ಇಲ್ಲಿ ಒಂದು ಒಂದು ಸಿನಿಮಾಗೆ ಟೀಸರ್ ಲಾಂಚಿಗೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ, ನಂದೇ ಪ್ರೊಡಕ್ಷನಿನ ಒಂದು ಸಿನಿಮಾದ ಲಾಂಚಿಗೆ ಬಂದಿದ್ದೀನಿ ಅಂತ ಅನ್ನೋ ಅಷ್ಟೇ ಖುಷಿ ಆಗ್ತಾ ಇದೆ ನನಗೆ. ಖಂಡಿತ ರೀ, ಇದು ನಂದೇ ಸಿನಿಮಾ. ನನಗೆ ನಿಜಕ್ಕೂ ಈ ರ್ಯಾಂಬೋ ಸಿನಿಮಾದಲ್ಲಿ ನನಗೊಂದು ಆಯ್ತಲ್ಲ, ಒಂದು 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 ಥರದ ಭಾವನೆ, ಖಂಡಿತವಾಗ್ಲೂ ಈ ಸ್ಟೇಜು ನನಗೆ ಅಷ್ಟೇ ಪ್ರಮುಖವಾಗಿದೆ, ಅಷ್ಟೇ ಅಮೂಲ್ಯವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನಗೆ ಗೊತ್ತಿರೋ ಹಂಗೆ ಈ ಸಿನಿಮಾ ಶುರು ಮಾಡಿದ್ರೋ ಇಲ್ವೋ ಗೊತ್ತಿಲ್ಲ, ಒಂದು ಸಿನಿಮಾ ಮಾಡಬೇಕು ಅಂತ ನನಗೆ ಗೊತ್ತಿರೋಂಗೆ ಒಂದು ಎರಡು ವರ್ಷದಿಂದನೇ ಮಾತಾಡಿದ್ವಿ ನಾವು. ಖಂಡಿತವಾಗ್ಲೂ ಒಂದು ಎರಡು ವರ್ಷದ ಹಿಂದೆನೆ ಒಂದು ಸಿನಿಮಾ ಮಾಡ್ಬೇಕು ಕಣೋ ನಾನು ಅಂತ ಅಂತಂದರು. ನಾನು, ಅಮ್ಮ ನೀವು ಎಷ್ಟೊಂದು ಬ್ಯುಸಿ ಇರ್ತೀರಾ, ಹಿಂಗೆ ಇದು ಸಿನಿಮಾ ಹಿಂಗೆ ಹೆಂಗೆ ಶುರು ಮಾಡ್ತೀರಿ, ಹೆಂಗಾಗುತ್ತೆ ನಿಮಗೆ ಅಂತ. ಇಲ್ಲ ಕಣೋ, ಒಂದಿಷ್ಟು ಥರದ್ದು ಏನೋ ಬೇರೆ ಥರದ್ದು ಮಾಡಬೇಕು, ಹ್ಞೂ ಚಿಕ್ಕದಾಗೆ ಮಾಡೋಣ ಬಿಡು, ಅದು ಅವರೇನೋ ಬೆಳೆದ್ರು, ಅವ್ರದ್ದೇನೋ ಬೆಳೆದ್ರು, ಅದಾಯಿತು, ನಾವು ಒಂದೇನೋ ಮಾಡಬೇಕಲ್ವಾ ಅಂತಂದರು. ರೀ ಎಷ್ಟು ಜನಕ್ಕೆ ಬರುತ್ತಿದು ನೋಡಿ, ಆ ಥರದ್ದೊಂದು ಮನೋಭಾವ ಆ ಥರದವ್ರಿಗೆ ಬಂದಿರೋದ್ರಿಂದನೇ ಈ ಥರದೊಂದು ಸಿನಿಮಾ ಆಗಿರುವಂಥದ್ದು. ಕನ್ನಡಕ್ಕೆ ಈ ಥರದ ಒಂದು ಪ್ರಯತ್ನಗಳು, ಪ್ರಯೋಗಗಳು ಅನಿವಾರ್ಯ ಅಂತ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ನಾನು ನಿಜಕ್ಕೆ ಹೇಳ್ತೀನಿ, ಅವ್ರು ಮನಸ್ಸು ಮಾಡಿದರೆ ಯಶ್ ಸರ್ ಅವರೇ ಯಶ್ ಸರ್ ಅವರೇ ಡೇಟ್ ಕೊಟ್ಟಿರೋರು, ಯಶ್ ಸರ್ ಅವ್ರನ್ನ ಯಶ್ ಅವ್ರನ್ನೇ ಹಾಕೊಂಡು ಅವ್ರು ಸಿನಿಮಾ ಮಾಡ್ಬೋದಾಗಿತ್ತು. ಅದು ಅಲ್ಲ ನೋಡಿ, ನಾನು ಅವಾಗಲೇ ಕರೆದು ಈ ಸಿನಿಮಾದಲ್ಲಿ ಯಾರ್ಯಾರಿದ್ದಾರೆ, ಎಷ್ಟು ಜನ ಡೆಬ್ಯೂಟೆಂಟ್ಸು ಅಂತ ಅನ್ನೋದನ್ನು ಸುಮ್ಮನೆ ಡೈರೆಕ್ಟರ್ನ ಕರೆದು ಹೇಳ್ತಿದ್ದೆ. ಡೈರೆಕ್ಟರ್ ಇಂದ ಹಿಡ್ಕೊಂಡು, ಶ್ರೀರಾಜ್ ಅವರಿಂದ ಹಿಡ್ಕೊಂಡು, ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿದ್ರೆ ಅವರು ಫಸ್ಟ್ ಟೈಮ್, ಮತ್ತು ಇದರ ಆರ್ ಆರ್ ಮಾಡಿದಂಥವ್ರು ಅವರು ಕೂಡ ಫಸ್ಟ್ ಟೈಮರು, ಸ್ಟಂಟ್ ಮಾಡಿ ಸ್ಟಂಟ್ ಮಾಡಿದವರು ಕೂಡ ಮೊದಲಿಗರು.
ಸ್ಟಂಟ್ ಮಾಡಿದವರು
ಇಷ್ಟು ಮೊದಲಿಗರನ್ನ ಇಟ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ ಅಂತಂದಾಗ ಖಂಡಿತವಾಗ್ಲೂ ಇದರ ಹಿಂದೆ ಇರುವಂಥ ಉದ್ದೇಶ ಇದೆ ಗೊತ್ತಾ, ಇದರ ಹಿಂದೆ ಇರುವಂಥ ಗಟ್ಟಿಯಾದ ಉದ್ದೇಶನೇ ಖಂಡಿತವಾಗ್ಲೂ ಈ ಥರದ ಒಂದು ಸಿನಿಮಾ ಆಗಲಿಕ್ಕೆ ಕಾರಣವಾಗಿದೆ. ಇಂಥ ಒಂದು ಪ್ಲ್ಯಾಟ್ಫಾರ್ಮಿಂದ ಮಾತ್ರ ಈ ಥರದ ಸಿನಿಮಾಗಳಾಗಕ್ಕೆ ಸಾಧ್ಯ. ಹಿಂಗಾದಾಗ ಮಾತ್ರ ಬೇಗ ಜನಕ್ಕೆ ತಲುಪುತ್ತೆ ಅಂತ ಅನ್ನುವಂಥದ್ದು. ಬೇಗ ಜನಕ್ಕೆ ನೋಡಿ, ಈ ಥರದ ತಂಡದವರಿಗೆ ಈ ಥರದೊಂದು ಪ್ಲ್ಯಾಟ್ಫಾರ್ಮ್ ಸಿಗೋದಿದೆ ಗೊತ್ತಾ. ಖಂಡಿತವಾಗ್ಲೂ ಶ್ರೀರಾಜ್ ಅವರೇ, ತುಂಬ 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 ಖುಷಿ ಆಗುತ್ತೆ ಈ ಥರದ ಒಂದು ಬ್ಯಾನರಿನ ಒಟ್ಟಿಗೆ ನಿಮ್ಮ ಒಂದು ಲಾಂಚ್ ಆಗ್ತಾ ಇದೆ ಗೊತ್ತಾ. ತುಂಬ ರಾಯಲ್ ಎಂಟ್ರಿ ನಿಮ್ಮದು, ತುಂಬ ರಾಯಲ್ ಎಂಟ್ರಿ. ಭಗವಂತ ಇದೇ ಥರದ ಯಶಸ್ಸು ನಿಮಗೆ ಪೂರ್ತಿ, ನಿಮ್ಮ ನಿಮ್ಮ ಕೆರಿಯರ್ ಪೂರ್ತಿ ಕೊಡಲಿ ಅಂತ ಅನ್ನುವಂಥದ್ದು ನಾನು ನನ್ನ ನಾನು ನಿಮ್ಗೆ ಆಶಯಿಸ್ತೀನಿ. ನಾನು ಅದೇ ಹೇಳಿದೆ ಮೇಡಮ್ಗೆ, ನನಗೆ ಆ್ಯಕ್ಚುಲಿ ಈ ಸಿನಿಮಾ ಶುರು ಮಾಡಿರೋಂಥದ್ದು ಗೊತ್ತಿಲ್ಲ ನನಗೆ. ಒಂದು ಎರಡು ವರ್ಷ ಆದಮೇಲೆ ಮತ್ತೊಂದು ಫೋನ್ ಬಂತು ನನಗೆ, ಶರಣ ಯಾವಾಗ ಸಿಗ್ತೀಯಾ ಅಂತಂತು. ನನಗೆ ಅವ್ರೇನು ಹೇಳೋದು ಬೇಕಾಗಿಲ್ಲ ನನಗೆ, ಅವ್ರು ನಮಗೇನು ಫೋನ್ ಮಾಡ್ಕೊಂಡು ಯಾವಾಗ ಸಿಗ್ತೀಯ ಅಂತ ಏನು ಕೇಳೋದು ಬೇಕಾಗಿಲ್ಲ, ಬರ್ತಾ ಇರ್ತಾರಮ್ಮ ಅವರು. ಇನ್ನೂ ನಿಜ ಹೇಳ್ತೀನಿ, ಮೆಣಸಿನಕಾಯಿ ಚಟ್ನಿ ಮಾಡ್ತಾರ್ರಿ, ಎಕ್ಸ್ಟ್ರಾಡಿನರಿ ಎಕ್ಸ್ಟ್ರಾ ಆರ್ಡಿನರಿ. ಇದನ್ನ ಕೇಳಿದ್ದೀರಾ ನೀವು?
ಇಲ್ಲಲ್ಲ.
ಮೆಣಸಿನ ಅಮ್ಮ ಮೆಣಸಿನಕಾಯಿ
ನಾವು ಚಟ್ನಿ ಮೆಣಸಿನ್ಕಾಯಿ ಹಾಕ್ತೀವಿ, ಆದ್ರೆ ಮೆಣಸಿನ್ಕಾಯಿನೇ ಒಂದು ಚಟ್ನಿ ಆಗೋದು ಇದೇ ಫಸ್ಟ್ ಟೈಮ್ ಕೇಳಿರೋದು. Wow sir.
Extraordinary ಮಾಡ್ತಾರೆ. ಸೊ ಇದು ನಮ್ಮ ಮನೇಲಿ ನನಗಿಂತ ನನ್ನ ವೈಫ್ ಜಾಸ್ತಿ ಪೆಟ್ಟವ್ರಿಗೆ, ಆ ಥರದ ಫೋನೋ ಫ್ರೆಂಡ್ಸ್ ಅವರೆಲ್ಲರೂ. ಸಿನಿಮಾ ಒಂದು ಒಂದು ಶೆಡ್ಯೂಲ್ ಆಯಿತು ಕಣಪ್ಪ ಅಂತಂದರು. ನಾನು ಎರಡು ವರ್ಷದ ಹಿಂದೆ ಸುಮ್ಮನೆ ಹೇಳಿದ್ರಲ್ಲಮ್ಮ ಅಂತಂದೆ. ಇಲ್ಲೆಲ್ಲ ಒಂದು ಒಳ್ಳೆ ಕತೆ ಸಿಕ್ತು, ಒಬ್ಬ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾನೆ, ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಅವನು, ತುಂಬ ಚೆನ್ನಾಗಿ ಆಗ್ತಾನೆ ಕಣೋ. ಅವನ ಕತೆ ಕೇಳ್ತಿದ್ದಂಗೆ ಇಲ್ಲ ಈ ಹುಡುಗನಿಗೆ ನಿಜವಾಗ್ಲೂ ಒಂದು ಸಿನಿಮಾ ಮಾಡಬೇಕು ಅಂತ ಅಂತ ಅನ್ನಿಸ್ತು. ನಾನು ಸ್ಟಾರ್ಟ್ ಮಾಡಿದ್ದೀನಿ, ಫಸ್ಟ್ ಶೆಡ್ಯೂಲ್ ಮುಗಿಸಿದ್ದೀನಿ ಅಂತ ಹೇಳಿದ್ರು. ಅಲ್ಲಿ ಅವ್ರ ಉದ್ದೇಶ ಗೆದ್ದಿರುವಂಥದ್ದು, ಉದ್ದೇಶಗಳು ಗೆಲ್ಲಬೇಕು ಅಂತ ಅನ್ನೋದಕ್ಕೆ ಅವರಲ್ಲಿರುವಂಥ ಒಂದು ಪರಿಪೂರ್ಣವಾದಂಥ ಒಂದು ಉದ್ದೇಶ ಇದೆಯಲ್ಲ, ಇವತ್ತು ಪ್ರತಿಯೊಂದು ಫ್ರೇಮಿನ ಮೇಲೂ ನನಗೆ ಕಾಣಿಸ್ತಾ ಇರುವಂಥದ್ದು ಅವರಲ್ಲಿರುವಂಥ ಆ ಉದ್ದೇಶನೇ. ಖಂಡಿತವಾಗ್ಲೂ ಆ ಪಿ ಎ ಪ್ರೊಡಕ್ಷನ್ಸ್ ಅಂತ ಅನ್ನೋವಂಥದ್ದು ನಾವು ಕರ್ನಾಟಕದಲ್ಲಿ, ಕನ್ನಡದಲ್ಲಿ, ಇತಿಹಾಸಗಳಲ್ಲಿ ನಾವು ಕೇಳಿದ್ದು ತುಂಬ ದೊಡ್ಡ ದೊಡ್ಡ ಬ್ಯಾನರನ್ನು, ಪೂರ್ಣಿಮಾ ಪ್ರೊಡಕ್ಷನ್ಸು, ವಜ್ರೇಶ್ವರಿ ಅಂತ ಅನ್ನುವಂಥದ್ದು, ಈಶ್ವರಿ ಪ್ರೊಡಕ್ಷನ್ಸ್ ಅನ್ನುವಂಥದ್ದು. ಖಂಡಿತವಾಗ್ಲೂ ಆ ಥರದ ದೊಡ್ಡ ದೊಡ್ಡ ಪ್ರೊಡಕ್ಷನಿನ ಸಾಲಿಗೆ ಪಿ ಎ ಪ್ರೊಡಕ್ಷನ್ ಸೇರಲಿ ಅಂತ ಅನ್ನುವಂಥದ್ದು ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಆಮೇಲೆ ಪೃಥ್ವಿ ಸರ್, ನಿಮ್ಮ ಬಗ್ಗೆ ನನಗಿಷ್ಟು ಇಷ್ಟು ಮಾತಾಡುವಂಥದ್ದಿದೆ ಖಂಡಿತವಾಗ್ಲೂ. ನಾನು ಭಾಳಷ್ಟು ಸಲ ಹೇಳ್ತಾ ಇರ್ತೀನಿ, ನನ್ನ ಮಗನ ಹತ್ರ ಬೆಳಿಗ್ಗೆ ಮಾತಾಡಿದೆ ನಾನು, ಪೃಥ್ವಿ ಅವ್ರದ್ದು ಒಂದು ಸಿನಿಮಾ ಲಾಂಚಿಗೆ ಹೋಗ್ತಾ ಇದ್ದೀನಿ ಅಂದ ತಕ್ಷಣ ನನ್ನ ಮಗ ಒಂದಿಷ್ಟು ಸಿನಿಮಾಗಳನ್ನ ನೋಡ್ತಾ ಇರ್ತೀನಿ ಇತ್ತೀಚಿನ ದಿವಸಗಳಲ್ಲಿ. ಯಾವ ಸಿನಿಮಾನು ನೀವು ಬೇಕಾದ್ರೆ ಇದು ಇವತ್ತು ಈ ಶೋ ಇಲ್ಲದೆ ಇದ್ದಿದ್ರೆ ಇಲ್ಲೆಲ್ಲೋ ಕೂತಿರ್ತಿದ್ದ ಅವನು, ಅಷ್ಟರ ಮಟ್ಟಕ್ಕೆ ಸಿನಿಮಾ ಫ್ಯಾನ್ ಅವನು. ಬರ್ಬೇಕಾದ್ರೆ ಪೃಥ್ವಿ ಅವ್ರದ್ದು ಅಂತಂದಂಗೆ ತಕ್ಷಣ ನಾನು ಮಾತಾಡಿದ್ದೆ ನಿಮ್ಮ ಚಾಯ್ಸಸ್ ಆಫ್ ಫಿಲಮ್ಸು ಮತ್ತು ನಿಮ್ಮ ಡೆಡಿಕೇಶನ್ ಸರ್. ಖಂಡಿತವಾಗ್ಲೂ ನಾನು ಪ್ರತಿಯೊಂದು ಫ್ರೇಮಲ್ಲಿ ಇವ್ರು ಏನು ಹೇಳಿದ್ರಲ್ಲ, ಕಣ್ಣಲ್ಲಿ ಆ್ಯಕ್ಟ್ ಮಾಡುವಂಥದ್ದು, ನಿಮ್ಮ ಡೆಡಿಕೇಶನ್ ಒಂದು ಒಂದು ಪಾತ್ರಕ್ಕೆ. ನಾನು ಈ ಸಿನಿಮಾದಲ್ಲಿ ಇದೇನೋ ಆಗಿದ್ದೀರಾ ನೀವು, ಈ ಸಿನಿಮಾದಲ್ಲಿ ಇದೇನೋ ಆಗಿದೆ. ನಮ್ಗೆ ಒಂದಿಷ್ಟು ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ, ಯಾವ್ಯಾವ ಪಾತ್ರಕ್ಕೆ ಏನೇನು ಆಗಬೇಕೋ ಅದನ್ನು ಒಬ್ಬ ನಟನಾಗಿ ತೀರಾ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೊಳ್ಳೋದಿದೆ ಗೊತ್ತಾ, ಅದು ಬಹಳ ಅಪರೂಪದ ನಟರಿಗೆ ಮಾತ್ರ ಸಾಧ್ಯವಾಗುತ್ತೆ. ಅದು ಆ ಅಪರೂಪದ ನಟರಲ್ಲಿ ನೀವು ಒಬ್ಬರಾಗಿದ್ದೀರಿ ಅಂತನ್ನುವಂಥದ್ದು ನನಗೆ ಹೆಮ್ಮೆ. ಆಮೇಲೆ ನಿಮಗೆ ಗೊತ್ತಿಲ್ಲ, ನಮ್ಮದು ಒಂದು ಥರದ ಸ್ಕೂಲು ಸರ್. ಒಂದು ನೂರು ಸಿನಿಮಾ ಒಂದು ಶೈಲಿಯಲ್ಲಿ ಮಾಡಿ, ನೂರನೇ ಸಿನಿಮಾ ಆದ ನಂತರ ಮತ್ತು ಆ ಶೈಲಿನ ಬಿಟ್ಟಿಲ್ಲ. ಅಂದರೆ ಆ ಶೈಲಿ ಕಂಟಿನ್ಯೂ ಮಾಡಬೇಕಾ ಅಥವಾ ಶಿಫ್ಟ್ ಆದರೆ ತಪ್ಪಾ, ಇಲ್ಲ ಸರ್ ನೀವು ಚೆನ್ನಾಗಾದರೆ ಓಕೆ, ಚೆನ್ನಾಗಾಗಿಲ್ಲ ಅಂತಂದ್ರೆ ಇವನು ಬೇಕಾಗಿತ್ತ sharanಗೆ ಅಂತನ್ನುವಂಥದ್ದು. ಈ ಥರದ್ದೊಂದು ಚಾಲೆಂಜು, ಗೊಂದಲ, ಚಾಲೆಂಜು ಪ್ರತಿ ಸಿನಿಮಾನೂ ಒಂದೊಂದು ಇದಾಗೇ ಇರುತ್ತೆ. ನೀವು ಆಯ್ಕೆ ಮಾಡ್ಕೊತಿದ್ದೀರಿ ಗೊತ್ತಾ ಪಾತ್ರಗಳನ್ನು. ಖಂಡಿತವಾಗ್ಲೂ ನನಗೆ ಖುಷಿ ಆಗೋದೇನು ಅಂತಂತಂದರೆ, ನಿಮ್ಮನ್ನು ಫಾಲೋ ಮಾಡ್ತೀನಿ ನಾನು ಎಷ್ಟೋ ವಿಷಯದಲ್ಲಿ. ಖಂಡಿತವಾಗ್ಲೂ ಸರ್, ಇದು ನಾನು ಯಾವುದೋ ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ. New age new age actors actors ಇದಾರಲ್ಲ, ನ್ಯೂ ಏಜ್ ಆ್ಯಕ್ಟಿಂಗ್ ಅಂತ ಅನ್ನೋವಂಥದ್ದು ಇದೆಯಲ್ಲ, ನಮ್ಮಲ್ಲಿ ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಒಂದಿಷ್ಟು ಹೊಸ ಪೀಳಿಗೆಗಳು ಬರ್ತಾ ಇರುವಂಥದ್ದು. ಅದರಲ್ಲಿ ಒಂದಿಷ್ಟು ಹೆಸರುಗಳನ್ನ ತೆಗಿಬೇಕು ನಾನು, ಹಿಂಗೆ ಹಿಂಗೆ ಆಯ್ಕೆ ಮಾಡಿಡಬೇಕು ಅಂತಂತಂದರೆ ಭಾಳ ಬೇಗ ಸಿಗುವಂಥ ಹೆಸರು pritvi ambar.
ಖಂಡಿತವಾಗ್ಲೂ ನನಗೆ ಬಹಳ ಖುಷಿ ಆಗುವಂಥದ್ದು ನಿಮ್ಮ ಡೆಡಿಕೇಶನ್ನು. ಕಾವ್ಯ ಅವರೇ, ನಿಮ್ಮ ಆವಾಗಲೇ ಮಾತಾಡ್ತಾ ಇದ್ದೆ, ಎಷ್ಟು ಚೆಂದ ಆ್ಯಕ್ಟ್ ಮಾಡಿದರೆ, ಎಷ್ಟು ಚೆಂದ ಕಾಣುತ್ತೆ. ಆಮೇಲೆ ನೀವು ನೀವಾಗಿಲ್ಲ, ಬೇರೆ ಈ ಪಾತ್ರ ಏನು ಕೇಳುತ್ತೋ ಅದಾಗಿದ್ದೀರಿ ನೀವು ಅಂತ ಅನ್ನುವಂಥದ್ದು. ನಮ್ಮತನ ಅಂತ ಬರುತ್ತೆ. ಈಗ ಯೂಶಲಿ ನೀವು ಹೇಳಿದ್ರಲ್ಲ ನೇಟಿವಿಟಿ ರೀ, ನೇಟಿವಿಟಿ ನೋಡಿ, ಅಲ್ಲಿ ಅವ್ರ ನೇಟಿವಿಟಿ, ಇಲ್ಲಿ ಇವ್ರ ನೇಟಿವಿಟಿ ಅಂತ ಅನ್ನುವಂಥದ್ದು. ಈ ಸಿನಿಮಾದಲ್ಲಿ ಇರುವಂಥ ವಿಶೇಷತೆ ನಾನು ಹೇಳ್ತೀನಿ, ಎಲ್ಲಿಂದ ಅಂತ ಶುರು ಮಾಡ್ತೀನಿ. ಈ ಸಿನಿಮಾದ ಹೆಸರು ಕೊತ್ತಲವಾಡಿ, ಕೊತ್ತಲವಾಡಿ ಅಂತ ಅನ್ನುವಂಥದ್ದು. ಈ ಕೊತ್ತಲವಾಡಿ ಅಂತಂದ ತಕ್ಷಣ ನೀವು ಒಂದು ಟೀಸರ್ ಏನೋ ಚಿಕ್ಕದೊಂದು ಪೋಸ್ಟರ್ನ ಬಿಟ್ಟಿದ್ರಿ ನೀವು. ಒಂದು ಪೋಸ್ಟರ್ ಬಿಟ್ಟಾಗ ಒಂದಿಷ್ಟು ಕಮೆಂಟ್ಸ್ ನೋಡಿದೆ ನಾನು. ನನಗೆ ಕೊತ್ತಲವಾಡಿ ಅನ್ನೋದು ಏನು ಅಂತ ಅನ್ನುವಂಥದ್ದು ಗೊತ್ತಿರಲಿಲ್ಲ. ಅಲ್ಲಿ ನೋಡಿದಾಗ ಒಂದು ನಾಲ್ಕೈದು ಜನ, ಗುರು ನಮ್ಮೂರು ಪಕ್ಕದ್ದು, ಗುರು ಇದು ನಮ್ಮೂರು ಇದು ಅಂತಂದರು. ನನಗೆ ಅವಾಗ ಓಕೆ, ಇದು ಕೊಳ್ಳೇಗಾಲದ ಪಕ್ಕದಲ್ಲಿ, ಚಾಮರಾಜನಗರದ ಪಕ್ಕದಲ್ಲಿ ಇರುವಂಥ ಒಂದು ಇದು ಅಂತ ಅನ್ನುವಂಥದ್ದು. ನೋಡಿ, ನಮ್ಮಲ್ಲಿ ಒಂದು ಪ್ರಾಂತ್ಯವನ್ನು ಹೇಳಲಿಕ್ಕೆ ಆ ಊರಿನ ಹೆಸರು ಹೇಳ್ತಿದ್ದಂಗೆ ಇದು ಯಾವ ಪ್ರಾಂತ್ಯ ಅಂತ ಅನ್ನುವಂಥದ್ದು. ಈಗ ನಾನು ಉತ್ತರ ಕರ್ನಾಟಕ, ನೀವಲ್ಲಿ ಅಣ್ಣಿಗೇರಿ, ಗುಡಿಗೇರಿ ಅಂತ ಅನ್ನುವಂಥದ್ದು ನೋಡಿ, ಶಿಗ್ಗಾಂವ್, ಈಗ ಕೇಳ್ತಿದ್ದಂಗೆ ನಿಮಗೆ ಒಂದು ಪ್ರಾಂತ್ಯ ಗೊತ್ತಾಗತ್ತೆ.
ನಮ್ದು ಅಂತ
ನೀವು ಅದೇ ಥರ ನೀವು ಸುಳ್ಯ ಆ ಕಡೆ ಹೋಗಿ ಗೋಳಿಯಾಡಿ, ಮರ್ಕಂಜ ಅಂತ ಎಷ್ಟು ಚಂದ ಇದೆ ನೋಡಿ. ನೀವು ಆ ಹೆಸರು ಕೇಳ್ತಿದ್ದಂಗೆ ನಿಮಗೆ ಆ ಪ್ರಾಂತ್ಯ ನೆನಪಾಗತ್ತೆ. ನೀವು ಈ ಕಡೆ ಬರ್ತಿದ್ರೆ ನೀವು ಹಾಸನ, ಈ ಕಡೆ ಬರ್ತಿದ್ದೆ ಪಟ್ನ, ಪುರ, ಈ ಥರದ್ದು ಈ ಥರದ್ದು ಇಲ್ಲಿ ಶುರು ಆಗುತ್ತೆ ನೋಡಿ. ಅದನ್ನು ಈ ಕೊತ್ತಲವಾಡಿ ಅಂತ ಅನ್ನುವಂಥದ್ದು ಕೊಳ್ಳೇಗಾಲ ಅಥವಾ ಈ ಚಾಮರಾಜನಗರದ ಪಕ್ಕದಲ್ಲಿರುವಂಥ ಆ ಪ್ರಾಂತ್ಯವನ್ನು ನೆನೆಸುವಂಥದ್ದು. ಇವತ್ತು ನಾವು ನೇಟಿವಿಟಿ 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 ಅಂತ ಮಾತಾಡ್ತೀವಿ. ಖಂಡಿತವಾಗ್ಲೂ ಈ ಪ್ರೊಡಕ್ಷನ್ ಹೌಸು ತನ್ನ ಹೆಸರಿನಲ್ಲೇನೆ ಎಷ್ಟು ಆಳವಾಗಿ ನಮ್ಮ ನೇಟಿವಿಟಿ ಒಳಗಡೆ ಹೋಗಿದೆ ಅಂತ ಅನ್ನೋದಕ್ಕೆ ಇದನ್ನು ಹೇಳಿದೆ ನಾನು. ಇದು ಖಂಡಿತವಾಗ್ಲೂ ನಮ್ಮ ನೇಟಿವಿಟಿ ಇರೋ ಸಿನಿಮಾ, ಇದು ನಮ್ಮ ಸಿನಿಮಾ ಅನ್ಸ್ಕೊಳ್ಳೋದಕ್ಕೆ ಇದು ಟೈಟಲ್ಗೆ ಟೈಟಲ್ಗೆ ನಾನು ಆ್ಯಕ್ಚುಲಿ ವಿರೋಧಿ. ನಾನು ಖಂಡಿತವಾಗ್ಲೂ ಸಿನಿಮಾ ಈ ಟೈಟಲ್ ಎಷ್ಟು ನಮ್ಮ ನಮ್ಮ ತನದ ಒಳಗಡೆ ಇದೆ, ಸಿನಿಮಾನೂ ಹಾಗೆ ಇರುತ್ತೆ ಅಂತ ಅನ್ನುವಂಥದ್ದು ಈ ಟೀಸರಲ್ಲೇ ತೋರಿಸಿದ್ರಿ, ಸಾಂಗಲ್ಲೇ ತೋರಿಸಿದ್ರಿ. ಇದು ನಮ್ಮ ಸಿನಿಮಾ ಅಂತ ಅನ್ನೋದಕ್ಕೆ ಹೆಮ್ಮೆ ಆಗುತ್ತೆ. ಖಂಡಿತವಾಗ್ಲೂ ನಮ್ಮ ಸಿನಿಮಾ, ನಮ್ಮ ತನದ ಸಿನಿಮಾವನ್ನು ಕನ್ನಡ ಪ್ರೇಕ್ಷಕರು ಬಿಟ್ಟಿದ್ದ ಕೈ ಬಿಟ್ಟ ಇತಿಹಾಸನೇ ಇಲ್ಲ.
ಬ್ಯೂಟಿ.
ಇದು ಇತ್ತೀಚಿನ ದಿವಸಗಳಲ್ಲಿ ಬರ್ತಾ ಇರುವಂಥ ಒಂದು ಹೊಸ ಥರದ ಸಿನಿಮಾದ ಶೈಲಿ ಇದೆಯಲ್ಲ, ಆ ಶೈಲಿಗೆ ಈ ಸಿನಿಮಾ ಭಾಳ ಆ್ಯಪ್ಟ್ ಆಗಿದೆ. ಖಂಡಿತವಾಗ್ಲೂ ಸಿನಿಮಾ ದೊಡ್ಡ ಹಿಟ್ ಆಗುವಂಥ ಎಲ್ಲ ಲಕ್ಷಣ ಪ್ರತಿ ಫ್ರೇಮಲ್ಲೂ ಕಂಡು ಬರ್ತಾ ಇದೆ. ತುಂಬಾ ಖುಷಿ ಆಯಿತು. ದೊಡ್ಡ ಹಿಟ್ಟಾಗಲಿ ಸಿನಿಮಾ ಅಂತ ಅನ್ನುವಂಥದ್ದು ನನ್ನ ಆಶಯ.
ಒಂದು ಟೀಸರ್ ಲಾಂಚ್ ಮಾಡಿ ಆ ಸಿನಿಮಾ ದೊಡ್ಡ ಹಿಟ್ ಆಗ್ಲಿ ಅಂತ ಹೇಳೋಷ್ಟು ಆ ಒಂದು ಟೀಸರ್ ಅವ್ರನ್ನ ಅಟ್ರಾಕ್ಟ್ ಮಾಡಿದೆ ಅಂದ್ರೆ ಅವ್ರ ಮಾತುಗಳಲ್ಲಿ ಗೊತ್ತಾಗ್ತಾ ಇದೆ. Sharan sir, thank you so very much for your presence. ನೀವು ಹೇಳಿದ್ರೆ this is my family production, ನನ್ನ ಕುಟುಂಬಕ್ಕೆ ಬಹಳ ಹತ್ತಿರವಾದಂತಹ ಚಿತ್ರ ಅಂತ. ಸೊ ಈ ಚಿತ್ರಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಆಶಿಸ್ತೀವಿ.
Thank you
Let's hear it for Sharan sir, please.
thank you thank you thank you thank you thank you.
Thank you so much sir. Thank you, thank you.